ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಯಾವುದೇ ವ್ಯವಹಾರ ಮಾಡಲಿ ಹೆದರಬೇಡ. ಆ ವ್ಯವಹಾರ ಮಾಡುವಾಗ ಇದ್ದಂಥ ಉತ್ಸಾಹ ಬರ್ತಾ ಬರ್ತಾ ನಿನಗೆ ಹೋಗಿಬಿಡುತ್ತದೆ. ಹಾಗೆ ಮಾಡಿಕೊಳ್ಳಬೇಡ. ಇಷ್ಟು ಸಂಪಾದನೆ ಮಾಡಲೇಬೇಕು, ಇಷ್ಟನ್ನು ನಾನು ದುಡಿಯಲೇಬೇಕು, ಹೀಗೆ ಮಾಡಿದಾಗಲೇ ಮಾತ್ರ ಮುಂದಿನ ಜೀವನಕ್ಕೆ ನಾಂದಿ ಆಗುತ್ತದೆ ಅಂತ ಮನಸ್ಸು ಕಲ್ಲು ಮಾಡಿಕೊಂಡು ದುಡಿಯುತ್ತಾ ಬಾ. ನಿನ್ನ ಪ್ರತಿಯೊಂದು ಹೆಜ್ಜೆಗೂ ನಾನು ನಿಂತು ನಡೆಸಿಕೊಂಡು ಹೋಗುತ್ತೇನೆ. ಅದು ಚಿಕ್ಕದಾಗಲಿ ದೊಡ್ಡದಾಗಲಿ ಚಿಂತೆ ಮಾಡಬೇಡ ಕಂದ. ಹಾಗೆಯೇ ಯಾವುದೇ ದೇವಿ ದೇವಸ್ಥಾನಕ್ಕೂ ಅವಮಾನ ಮಾಡಬೇಡ. ಹೌದು, ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅರ್ಥ ಆಯ್ತಲ್ಲ? ಹಾಂ, ಹೋದ ವಾರ ನಡೆದ ಘಟನೆಗೆ ನಾನಿಂದು ಹೇಳ್ತಾ ಇದ್ದೇನೆ. ಯಾವುದೇ ದೇವಿ ದೇವಸ್ಥಾನಕ್ಕೂ ಅವಮಾನ ಮಾಡಿದರೆ ಅದರ ಶಾಪ ನಿನಗೆ ಕಟ್ಟಿಟ್ಟ ಬುತ್ತಿ. ಅದರಿಂದ ಹೊರಬರಲು ಎಂದಿಗೂ ಸಾಧ್ಯವಿಲ್ಲ. ಯಾವುದೇ ಆಗಲಿ, ದೊಡ್ಡ ದೇವಸ್ಥಾನವಾಗಲಿ ಸಣ್ಣ ದೇವಸ್ಥಾನವಾಗಲಿ, ಅದರದೇ ಆದ ಗೌರವ ಆ ದೇವಿಗೆ ಇದ್ದೇ ಇರುತ್ತದೆ ಕಂದ. ಅರ್ಥ ಆಯ್ತಲ್ಲ? ಅದಕ್ಕಾಗಿ ಇಂಥ ಅಪಚಾರವನ್ನು ಎಂದೂ ಮಾಡಬೇಡ. ಹೋಗು, ಆ ದೇವಿ ದೇವಸ್ಥಾನಕ್ಕೆ ಹೋಗು. ಯಾವ ದೇವಸ್ಥಾನಕ್ಕೆ ನೀನು ಸ್ವಲ್ಪ ಮನಸ್ಸು ಹಿಂದೇಟು ಹಾಕಿದ್ದೆಯಲ್ಲ ಅಲ್ಲಿಗೆ ಹೋಗು. ತಪ್ಪು ಕಾಣಿಕೆ ಅಂತ 11 ರೂಪಾಯಿ ಹಾಕಿ ಮಡ್ಲಕ್ಕಿ ಕೊಟ್ಟು ಬಾ. ಮುಂದೆ ನೀನು ದೊಡ್ಡ ದೊಡ್ಡ ಕೆಲಸ ಮಾಡಲಿದ್ದೀಯಾ. ಆ ಎಲ್ಲ ಕೆಲಸಕ್ಕೂ ಈ ದೇವಿ ಆಶೀರ್ವಾದ ಅವಶ್ಯವಾಗಿ ಬೇಕೇ ಬೇಕು. ಅದಕ್ಕಾಗಿ ಮಾತು ಹೇಳ್ತಾ ಇದ್ದೇನೆ ಕಂದ, ಮರೆಯಬೇಡ. ಹಾಗೆಯೇ ಸ್ವಲ್ಪ ಆರೋಗ್ಯದ ಕಡೆಗೆ ಲಕ್ಷ್ಯ ಇರಲಿ. ಆರೋಗ್ಯದ ಕಡೆಗೆ ಎಷ್ಟು ಮಟ್ಟಿಗೆ ಲಕ್ಷ್ಯ ಮಾಡ್ತಾ ಇದ್ದೀಯಾ ಅಂದರೆ ನಿನಗೇನಾದರೂ ಅದನ್ನು ಚಿಂತನೆ ಮಾಡ್ತಾ ಇಲ್ಲ. ಚಿಂತೆ ಮಾಡಬೇಡ, ಆರೋಗ್ಯ ಸರಿ ಹೋಗುತ್ತದೆ. ಆದರೆ ಅದರದ್ದೇ ಆದ ಒಂಚೂರು ಸ್ವಲ್ಪ ಅದಕ್ಕೆ ಬೇಕು ಬೇಡಗಳನ್ನು ಒದಗಿಸೋದು ನಿನ್ನ ಧರ್ಮ. ಹೋಗಿ ಬಾ, ಆಸ್ಪತ್ರೆಗೆ ಹೋಗಿ ಬಾ ಕಂದ. ಹಾಗೆ ಮನೆಯಲ್ಲಿ ಎಂದಿಗೂ ಗಡಿಯಾರ ನಿಲ್ಲಬಾರದು. ಮೊದಲದನ್ನು ರಿಪೇರಿ ಮಾಡಿಸು, ಮೊದಲದನ್ನು ಸರಿ ತೂಗಿಸಿಕೊಂಡು ಹೋಗೋದನ್ನು ಕಲಿ. ಹಾಗೆಯೇ ಮೊನ್ನೆ ನಿನಗೆ ಹೇಳಿದ್ದೆ, ಅಮೃತ ಸಿದ್ಧಿ ದಿನ ದೀಪ ಹಚ್ಚು ಅಂತ ಮಾಡಿದೆಯ ಕಂದ. ಅದರ ಪೂರ್ಣ ಫಲವಾಗಿ ಇಂದು ನೀನು ಮಾಡಿದಂಥ ತಪ್ಪಿಗೆ ಆ ಶಾಪ ವಿಮೋಚನೆ ಸ್ವಲ್ಪ ಕಡಿಮೆಯಾಗಿದೆ. ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೇವೋ, ಯಾವ ದಿನ ಮಾಡ್ತಾ ಇದ್ದೇವೋ ಅನ್ನೋದು ಮುಖ್ಯ. ಬಂದೇ ಬರುತ್ತದೆ. 3 ತಿಂಗಳಿಗೊಮ್ಮೆ ಅಮೃತ ಸಿದ್ಧಿ ಯೋಗ ಬಂದರೆ ಅದನ್ನು ನಾವು ಯಾವ ರೀತಿ ಬಳಕೆ ಮಾಡೋದು ಅವಶ್ಯಕತೆ.
ದೀಪಾವಳಿ ಹಬ್ಬವನ್ನು ಪ್ರತಿದಿನ ಮಾಡುತ್ತೇವಾ? ಹುಟ್ಟುಹಬ್ಬ ಪ್ರತಿದಿನ ಮಾಡುತ್ತೇವಾ? ಇಲ್ಲ ಅಲ್ವಾ? ಅದರದ್ದೇ ಅದಕ್ಕೆ ಆದ ಸಮಯ ಇದೆ. ಆ ಸಮಯದಲ್ಲಿ ಅದನ್ನು ಮಾಡಿದರೆ ಮಾತ್ರ ನಮಗೆ ಪೂರ್ಣ ಫಲ ಸಿಗೋದು. ಹಾಗಾಗಿ ಮಾಡುವಂಥ ಕೆಲಸವನ್ನು ಯಾವ ದಿನ ಮಾಡಬೇಕು ಅದೇ ದಿನ ಮಾಡಿ ಮುಗಿಸು ಅಂದಾಗ ಮಾತ್ರ ಅದಕ್ಕೆ ಬೆಲೆ ಇದೆ. ಅದನ್ನು ಬಿಟ್ಟರೆ ಬೇರೆ ದಿನ ಮಾಡಿದರೆ ಆಯಿತು ಅಂದರೆ ಅದು ಸರಿ ಹೋಗೋದಿಲ್ಲ ಕಂದ. ನಿನ್ನೆ ಒಂದು ಹಿಡಿದಂಥ ಕೆಲಸ ಯಶಸ್ವಿಗೊಳಿಸಿದೀಯ. ನಿನಗೆ ಈಗ ಅರ್ಥ ಆಗ್ತಾ ಇದೆ, ನೀನು ಮಾಡುವಂಥ ಕೆಲಸ ಸಂಪೂರ್ಣವಾಗಿ ನಡೀತಾ ಇದೆ ದೈವ ಸನ್ನಿಧಿಯಲ್ಲಿ. ಶುಭ ದಿನ ಕಂದ.